ಶರಣಾರ್ಥಿಗಳು, ಆತ್ಮೀಯ ಸಮುದಾಯದ ಬಂಧುಗಳೇ, ತಮ್ಮೆಲ್ಲರಿಗೂ ತಿಳಿದಿರುವಂತೆ ಕಲಬುರಗಿಯ ಕೊಟ್ನೂರು ಗ್ರಾಮದಲ್ಲಿ ಏನು ಸಮುದಾಯದ ಬಂಧುಗಳ ಮನೆಯ ಮೇಲೆ ಮಧ್ಯರಾತ್ರಿ ಸುಮಾರು ನೂರರ ಸಂಖ್ಯೆಯಲ್ಲಿದ್ದಂತಹ ಕಿಡಿಗೇಡಿಗಳು ಮನೆಗೆ ನುಗ್ಗಿ ಮನೆಯಲ್ಲಿದ್ದಂಥ ವಯೋವೃದ್ಧರು ಹೆಣ್ಣು ಮಕ್ಕಳನ್ನ ಎಳೆದಾಡಿ ಅವ್ರ ಮೇಲೆ ಹಲ್ಲೆಯನ್ನು ಮಾಡಿ, ಜೊತೆಗೆ ಮನೆಯ ಮುಂದೆ ನಿಂತಿದ್ದಂತಹ ವಾಹನಗಳಿಗೆ ಬಡಿಗೆಗಳಿಂದ ಕಬ್ಬಿಣದ ರಾಡ್ಗಳಿಂದ ಒಡೆದು ಮನೆಯ ಮನೆಗೂ ಹಲ್ಲೆ ಮಾಡಿ, ವಾಹನಗಳಿಗೂ ಹಲ್ಲೆ ಮಾಡಿ, ಮನೆಯಲ್ಲಿದ್ದ ಹೆಣ್ಣುಮಕ್ಕಳು ವೃದ್ಧರನ್ನೂ ನೋಡದೆ ಹಲ್ಲೆಯನ್ನು ನಡೆಸಿ ಪರಾರಿಯಾಗಿರ್ತಾರೆ ಮಧ್ಯರಾತ್ರಿ. ಆ ವಿಷಯವಾಗಿ ಏಕೀಗಾಯಿತು ಅಂತ ತಿಳ್ಕೊಳಕ್ ಹೋದಾಗ, ಜನವರಿ ತಿಂಗಳಿನಲ್ಲಿ ಅದೇ ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಯಾರೋ ಕಿಡಿಗೇಡಿಗಳು ಅವಮಾನಿಸಿರ್ತಾರೆ ಅಂತ ಒಂದು ಪುಟ್ಟ ಗಲಾಟೆಯನ್ನು ಮಾಡ್ತಾರಲ್ಲಿ ಕೆಲವರು. ಸರಿ, ಪೊಲೀಸರು ಬರುವಷ್ಟರಲ್ಲಿ ಅಲ್ಲಿ ಆ ಒಂದು ಪ್ರತಿಮೆಯನ್ನ ಎಲ್ಲ ತೊಳೆದು ಸ್ವಚ್ಛ ಮಾಡಿರುವಂಥ ಕೆಲಸ ಮಾಡ್ತಾರೆ. ಆ ಪ್ರತಿಮೆಗೆ ಯಾರು ಅವಮಾನಿಸಿದ್ರು ಅಂತ ಅಥವಾ ಏನು ಮಾಡಿದ್ರು ಅನ್ನೋದಕ್ಕೆ ಒಂದು ಫೋಟೋ ಆಗಲಿ ಒಂದು ವಿಡಿಯೋ ಆಗಲಿ ಸಿಕ್ಕೋದಿಲ್ಲ. ಆದರೂ ಸಹ ಠಾಣೆಯ ಮೆಟ್ಟಿಲೇರ್ತದೆ ವಿಷಯ. ಅದಾದ ನಂತರ ಪೊಲೀಸರು ಲಿಂಗಾಯತ್ ಸಮುದಾಯದ ಒಂದು ಮೂರು ಜನನ ದಸ್ತಗಿರಿ ಮಾಡ್ತಾರೆ. ಅವರನ್ನ ವಿಚಾರಣೆ ನಡೆಸಿ ಜೈಲ್ಗಟ್ಟುವಂತಹ ಕೆಲಸವನ್ನು ಮಾಡ್ತಾರೆ. ಕಾನೂನು ಹೋರಾಟವನ್ನು ಮಾಡಿದಂತಹ ಈ ಒಂದು ಮೂರು ಜನ ಇತ್ತೀಚೆಗೆ ಜಾಮೀನನ್ನು ಪಡೆದು ಹೊರಗಡೆ ಬಂದಿದ್ದಾರೆ ಎನ್ನುವ ಸುದ್ದಿ ಹರಡುತ್ತದೆ. ಅದು ತಿಳಿದ ತಕ್ಷಣ ಅವರ ಮನೆಗೆ ಈ ಏನು ಕಿಡಿಗೇಡಿಗಳು ಒಂದು ನೂರರ ಸಂಖ್ಯೆಯಲ್ಲಿ ನುಗ್ಗಿ ಈ ಒಂದು ಆಘಾತಕಾರಿ ತಾಲಿಬಾನಿ ಸಂಸ್ಕೃತಿಯನ್ನ ಪ್ರದರ್ಶನ ಮಾಡಿರುವಂಥದ್ದು. ಇಲ್ಲಿ ಮೊದಲಿಗೆ ಆ ಮೂರು ಜನ ಯಾರನ್ನ ಪೊಲೀಸರು ದಸ್ತಗಿರಿ ಮಾಡಿದ್ರು, ಅವರು ನಮಗೆ ತಿಳಿದಿರುವ ಮಾಹಿತಿಯ ಪ್ರಕಾರ ಯಾವುದೇ ರೀತಿಯ ಆ ಒಂದು ಕೃತ್ಯದಲ್ಲಿ ಭಾಗಿಯಾಗಿರೋದಿಲ್ಲ. ಆದರೂ ಸಹ ಯಾವುದೇ ಸಾಕ್ಷ್ಯಾಧಾರಗಳು ಸರಿಯಾಗಿ ಇಲ್ಲ ಅಂದರೂ ಸಹ ಪಾಪದ ಯುವಕರನ್ನ ಈ ಒಂದು ವಿಷಯದಲ್ಲಿ ದಸ್ತಗಿರಿ ಮಾಡಿ ಜೈಲ್ಗಟ್ಟಿ ಮೂರು ಮೂರು ತಿಂಗಳು ಅವರು ಜೈಲುವಾಸವನ್ನು ಅನುಭವಿಸಿ ಕಾನೂನಿನ ಪ್ರಕಾರ ಆಚೆ ಬಂದಿರ್ತಾರೆ. ಆದರೆ ಅಂಥವರ ಮನೆಗೆ ಅವರುಗಳು ಇಲ್ಲದ ಸಮಯದಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿ ಕಿಡಿಗೇಡಿಗಳೆಲ್ಲ ಸೇರಿಕೊಂಡು ಯಾವುದೋ ಒಂದು ಪ್ರಭಾವದಿಂದ ಹೋಗಿ ಹಲ್ಲೆ ಮಾಡಿರುವಂಥದ್ದು ಹೇಯ ಕೃತ್ಯವಾಗಿರ್ತದೆ.
ಅದನ್ನ ವೀರಶೈವ ಲಿಂಗಾಯತ ಮಹಾವೇದಿಕೆ ಕಟುವಾಗಿ ಖಂಡಿಸ್ತದೆ. ಖಂಡಿಸುವುದರ ಜೊತೆಗೆ ಈಗಾಗಲೇ ಕಳೆದ ಎರಡು ಮೂರು ದಿವಸದಿಂದ ಕಲಬುರಗಿಯ ಎಲ್ಲ ತಾಲೂಕುಗಳಲ್ಲಿ, ಕಲಬುರಗಿಯಲ್ಲಿ ಸಹ ಬೃಹತ್ ಮಟ್ಟದ ಹೋರಾಟವನ್ನು ಸಹ ನಡೆಸಿರ್ತದೆ. ಇದಾದ ಮೇಲೆ ನಮ್ದು ಹೋರಾಟ ಕೈಗೆತ್ಕೊಂಡ ಮೇಲೆ ನಮ್ಮ ಯುವಕರು ಪೊಲೀಸರು ಒಂದು ಐದಾರು ಜನನ ಈಗಾಗಲೇ ಬಂಧಿಸಿದ್ದಾರೆ. ಆದರೆ ಅಲ್ಲೂ ಸಹ ಪ್ರಮುಖ ಆರೋಪಿಗಳು ಏನಿದ್ರು ಅವರನ್ನು ಇನ್ನೂ ಕೂಡ ಬಂಧಿಸದೇ ಇರುವುದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಇದನ್ನೆಲ್ಲ ಮನಗೊಂಡು ಎಲ್ಲೋ ಒಂದು ಕಡೆ ಸಮುದಾಯದ ಮೇಲೆ ಕಲಬುರಗಿ ಜಿಲ್ಲೆಯಲ್ಲಿ ಸಮುದಾಯವನ್ನು ಗುರಿಯಾಗಿಸಿಕೊಂಡು ಸಮುದಾಯದವರನ್ನ ತುಳಿಯುವಂಥ ಕೆಲಸವನ್ನ ಕೆಲವರು ಮಾಡ್ತಾ ಇದ್ದಾರೆ ಅನ್ನೋದನ್ನು ಮನಗೊಂಡು ನಾಳೆ ವೀರಶೈವ ಲಿಂಗಾಯತ ಸಮಾನ ಮನಸ್ಕರೆಲ್ಲ ಸೇರಿ ಕಲಬುರಗಿಯ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಬೃಹತ್ ಮಟ್ಟದ ಹೋರಾಟವನ್ನು ಸಹ ಹಮ್ಮಿಕೋತಾ ಇದ್ದಾರೆ. ಈಗಾಗಲೇ ರಾಜ್ಯ ಸರ್ಕಾರ ಗೃಹ ಮಂತ್ರಿಗಳು ಈ ಒಂದು ವಿಷಯವಾಗಿ ಸಿ I D ತನಿಖೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಸಿ I D ತನಿಖೆಗೆ ವಹಿಸಿಲ್ಲ. ವೀರಶೈವ ಲಿಂಗಾಯತ ಮಹಾವೇದಿಕೆ ನಮ್ಮ ಆಗ್ರಹ ಇಷ್ಟೇ, ಮೊದಲಿಗೆ ಅದು ಏನು ಜನವರಿ ಇಪ್ಪತ್ತ್ ಮೂರನೇ ತಾರೀಕು ಭಾಗಶಃ ಅದೇ ಡೇಟ್ ಅನ್ಕೋತೀವಿ, ಆ ಡೇಟಲ್ಲಿ ಏನ್ ನಡೆದಿತ್ತು ಅದನ್ನು ಸಹ ಸಿ I D ತನಿಖೆಗೆ ಒಳಪಡಿಸಬೇಕು. ಯಾರು ಅದನ್ನು ಆ ಕೃತ್ಯವನ್ನು ಮಾಡಿದ್ದಾರೆ ನಿಜವಾದ ಅಪರಾಧಿಗಳನ್ನ ಹಿಡಿಯುವಂತಾಗಬೇಕು ಮೊದಲನೇದು. ಎರಡನೇದು, ಈಗ ಮೊನ್ನೆ ದಿವಸ ಏನ್ ನಡೆದಿದೆ, ಅವ್ರ ಮನೆಗಳ ಮೇಲೆ ಕಲ್ಲು ತೂರಾಟ ಇರ್ಬೋದು, ಮನೆಗೆ ನುಗ್ಗಿರೋದು, ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ ಇರ್ಬೋದು, ಇವನ್ನೆಲ್ಲ ಮಾಡಿದ ಪ್ರತಿಯೊಬ್ಬರನ್ನು ಈ ಕೂಡಲೇ ಒದ್ದು ಒಳಗಡೆ ಹಾಕುವಂತ ಕೆಲಸವನ್ನ ಮಾಡಬೇಕು. ಅಂತ ಅಯೋಗ್ಯರನ್ನ ಕಲಬುರಗಿ ಜಿಲ್ಲೆಯಿಂದನೇ ಗಡಿಪಾರು ಮಾಡುವಂತಹ ಕೆಲಸವನ್ನು ಸಹ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸರು ಮಾಡಬೇಕು. ಪೊಲೀಸರು ಸಾಕಷ್ಟು ಶ್ರಮ ಹಾಕಿ ಅವರು ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಸಾಕಷ್ಟು ಪ್ರೆಷರ್ ಇದೆ ಅಂತ ನಮಗೆ ತಿಳಿದು ಬಂದಿದೆ. ಇದನ್ನೆಲ್ಲ ಬದಿಗೊತ್ತಿ ಈ ಕೂಡಲೇ ಎಲ್ಲರನ್ನು ಬಂಧಿಸಬೇಕು. ಜೊತೆಗೆ ಅವ್ರು ಏನು ಎಲ್ಲ ಹಲ್ಲೆ ಆಗಿದೆ ಜನರಿಗೆ, ಅವರ ಆಸ್ಪತ್ರೆ ಖರ್ಚುಗಳನ್ನ ಅವ್ರಿಗೆ ಈಗಾಗಲೇ ಮಾನಸಿಕವಾಗಿ ಕುಗ್ಗೋಗಿದ್ದಾರೆ, ಅವ್ರಿಗೆ ಸೂಕ್ತವಾದ ಭದ್ರತೆಯನ್ನ ಪೊಲೀಸ್ ಇಲಾಖೆ ಒದಗಿಸೋದ್ರ ಜೊತೆಗೆ ಅಲ್ಲಿ ವಾಹನಗಳು ಸುಮ್ಮನೆ ನಿಂತಿದ್ದ ವಾಹನಗಳನ್ನ ಸಾಕಷ್ಟು ವಾಹನಗಳನ್ನ ಹಾನಿ ಮಾಡಿದ್ದಾರೆ. ಅದನ್ನ ಯಾರು ಮಾಡಿದಾರೋ ಅವ್ರ ಕೈಲಿ ಕಟ್ಟಿಸ್ಕೊಡುವಂತ ಕೆಲಸವನ್ನ ಏನು ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಆಗ್ರಹಿಸ್ತಾ, ಇದು ವೀರಶೈವ ಲಿಂಗಾಯತರನ್ನ ಕೆಣಕುವಂತ ಕೆಲಸವನ್ನ ಪದೇ ಪದೇ ಕಲಬುರಗಿ ಜಿಲ್ಲೆಯಲ್ಲಿ ನಡೀತಾ ಇದೆ. ಕಳೆದ ಬಾರಿ ನಾನು ಒಂದು ಹೋರಾಟಕ್ಕೆ ಬಂದಿದ್ದೆ, ತಮ್ಮೆಲ್ಲರಿಗೂ ತಿಳಿದಿದೆ ಅದು. ಮತ್ತೆ ಈ ಸಲ ನಾನು ಒಬ್ಬನೇ ಬರೋದಿಲ್ಲ, VeerashaivaLingayata ಮಹಾವೇದಿಕೆಯ ಎಲ್ಲ ತಾಲೂಕು ಜಿಲ್ಲಾ ಸಮಿತಿಗಳಿಂದ ಸಾಗರೋಪಾದಿಯಲ್ಲಿ ಸಮುದಾಯದ ಬಂಧುಗಳನ್ನ ಕರ್ಕೊಂಡು ಕೋಟ್ನೂರು ಗ್ರಾಮಕ್ಕೆ ಕೋಟ್ನೂರು ಚಲೋ ಅಂತ ನಾವು ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ, ಈ ಕೂಡಲೇ ಏನು ನಮ್ಮ ಆಗ್ರಹ ಏನಿದೆ, ಅವ್ರುಗಳನ್ನೆಲ್ಲರನ್ನು ಪ್ರಮುಖ ಆರೋಪಿಗಳು ಏನಿದ್ದಾರೆ ಅವ್ರುಗಳೆಲ್ಲರನ್ನು ಬಂಧಿಸುವಂತ ಕೆಲಸವನ್ನ ಕಲಬುರಗಿ ಜಿಲ್ಲಾ ಪೊಲೀಸರು ಮಾಡಬೇಕು. ಅದೇ ರೀತಿಯಾಗಿ ಗೃಹ ಸಚಿವರು ಹೇಳದಂತೆ ಈ ಕೂಡಲೇ ಇದನ್ನ ಸಿ I D ತನಿಖೆಗೆ ವಹಿಸಬೇಕು. ಪಾಪ ಅಮಾಯಕರು ಮೂರ್ ಮೂರು ತಿಂಗಳು ಜೈಲಲ್ಲಿ ಇದ್ದು ಬಂದವ್ರೆ, ಆ ಅಮಾಯಕರಿಗೆ ನ್ಯಾಯ ಕೊಡಿಸುವಂತ ಕೆಲಸವನ್ನ ಸರ್ಕಾರ ಮಾಡಬೇಕು. ಮಾಡದೆ ಹೋದ ಪಕ್ಷದಲ್ಲಿ ಇದನ್ನ ಬೃಹತ್ ಮಟ್ಟದಲ್ಲಿ ರಾಜ್ಯದಾದ್ಯಂತ ನಾವು ಹೋರಾಟವನ್ನು ಹಮ್ಮಿಕೊಂಡು ನ್ಯಾಯ ಸಿಗುವವರೆಗೂ ನಾವು ಹೋರಾಟವನ್ನು ಮಾಡ್ತೀವಿ. ಯಾಕೆಂದ್ರೆ ನಾವು ಇವತ್ತವರೆಗೂ ಪ್ರತಿ ಹೋರಾಟದಲ್ಲೂ ಸಹ ನ್ಯಾಯವನ್ನು ಪಡೆದಿದ್ದೀವಿ, ಅದು ನಮ್ಮ ವೇದಿಕೆಗೆ ಸಲ್ತದೆ. ಜೊತೆಗೆ ಈಗಾಗಲೇ VeerashaivaLingayata ಮಹಾವೇದಿಕೆಯ ನಮ್ಮ ಜಿಲ್ಲಾ ಏನು ಕಾರ್ಯಕರ್ತರುಗಳು ಪದಾಧಿಕಾರಿಗಳಿದ್ದಾರೆ, ಅವರಿಗೆ ವಿವಿಧ ರೀತಿಯಲ್ಲಿ ಬೆದರಿಕೆ ಒಡ್ಡುವಂಥದ್ದು, ಹೋರಾಟದಿಂದ ಹಿಂದೆ ಸರಿಬೇಕು ಅನ್ನುವ ಏನು ಬೆದರಿಕೆಯನ್ನು ಹಾಕ್ತಾ ಇದ್ದೀರಿ. ಇದಕ್ಕೆಲ್ಲ ಬೆದರಿ ಅಂಜುವ ಅಳುಕುವ ಯುವಕರನ್ನ ನಾನು ತಯಾರು ಮಾಡಿಲ್ಲ. ನೆನಪಿಟ್ಟುಕೊಳ್ಳಿ, VeerashaivaLingayata ಮಹಾವೇದಿಕೆಯ ಪ್ರತಿಯೊಬ್ಬ ಕಾರ್ಯಕರ್ತನು ಇಂಥ ಗೊಡ್ಡು ಬೆದರಿಕೆಗಳಿಗೆಲ್ಲ ಎದುರುವಂತವರಲ್ಲ, ಸಿಡಿದೆದ್ದು ನಿಲ್ತಾರೆ. ನೀವೆಷ್ಟು ಅವ್ರನ್ನ ಬೆದರಿಸಕ್ ಪ್ರಯತ್ನ ಪಡ್ತೀರಿ, ಸಿಡಿದು ನಿಲ್ತಾರೆ. ಅವ್ರ ಹಿಂದೆ ನಾವುಗಳೆಲ್ಲ ಇದೀವಿ, ಅವ್ರ ಜೊತೆ ಇದೀವಿ. ನಾಳೆ ದಿವಸ ನಮಗೆ ನ್ಯಾಯವನ್ನ ಪೊಲೀಸ್ ಇಲಾಖೆ ಒದಗಿಸಿಲ್ಲ ಅಂದ್ರೆ ಚಲೋ kalburgi ಆಗ್ಬೋದು ಅಥವಾ ಗ್ರಾಮಕ್ಕೂ ಸಹ ನಾವು ಬರ್ಬೋದು. ಅವ್ರು ಮಾಡಿರುವಂತ ಕೆಲಸವನ್ನ ನಮಗೆ ಎರಡು ನಿಮಿಷ ಸಾಕು ಮಾಡಕ್ಕೆ. ಆ ಕೆಲಸವನ್ನ ಅನಿವಾರ್ಯವಾಗಿ ಮಾಡುವಂತೆ, ಆ ಅನಿವಾರ್ಯತೆಯನ್ನು ಸೃಷ್ಟಿಸುವಲ್ಲಿ ಪೊಲೀಸ್ ಇಲಾಖೆ ಪಾತ್ರ ಬೇಡ. ನಮಗೆ ನೀವು ನ್ಯಾಯವನ್ನು ಕೊಟ್ಟಲ್ಲಿ ಶಾಂತಿಯುತವಾಗಿ ನಾಳೆ ಏನು ಒಂದು ಬೃಹತ್ ಮಟ್ಟದ ಪ್ರತಿಭಟನಾ ಸಭೆ ಇದೆ, ಅದನ್ನು ಮಾಡ್ತೀವಿ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ನಾಳೆ ವೀರಶೈವ ಲಿಂಗಾಯತರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಸ್ವಾಭಿಮಾನವನ್ನ ಪದೇ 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 ಕೆಣಕ್ತಾ ಇದ್ದೀರಿ. ಎಷ್ಟು ಅಂತ ಸಹಿಸ್ಕೋಬೇಕು ಸ್ವಾಮಿ? ಏನು ವೀರಶೈವ ಲಿಂಗಾಯತರು ಏನು ಫುಟ್ಬಾಲ್ ಅನ್ಕೊಂಡಿದ್ದೀರಾ ನೀವು ಆಡ್ದಂಗೆ ಒದ್ದಂಗೆ ಒದ್ದಿಸ್ಕೊಂಡಿರಕ್ಕೆ? ನಮಗೂ ಗೊತ್ತು, ನುಗ್ಗು ಹೊಡಿಯೋಕ್ಕೂ ಗೊತ್ತು ನಮಗೆ, ದೊಡ್ಡದಲ್ಲ. ಸಂವಿಧಾನಕ್ಕೆ ಕಾನೂನಿಗೆ ನಾವು ಗೌರವವನ್ನು ಕೊಡ್ತೀವಿ, ಹಾಗಂತ ಮಾತ್ರಕ್ಕೆ ನೀವು ಇಷ್ಟ ಬಂದಂಗೆ ಆಡ್ಕೊಂಡಿರಿ ಅಂತ ಅಲ್ಲ. ಸರ್ಕಾರ ಈ ಕೂಡಲೇ ಎಚ್ಚೆತ್ಕೋಬೇಕು. ಈಗಾಗಲೇ ಒಂದಷ್ಟು ಜನ ಬಂಧಿಸಿದ್ರಿ, ಸಾಲದು. ಪ್ರಮುಖ ಆರೋಪಿಗಳನ್ನ ಒದ್ದು ಒಳಗಡೆಗೆ ಹಾಕ್ರಿ, ಅವ್ರನ್ನ ಗಡಿಪಾರು ಮಾಡ್ರಿ ಅಂತ ಲೋಫರ್ಗಳನ್ನ. ಬುಲ್ಡೋಜರ್ಗಳಿಗೇನಿಲ್ವಾ, ಕಮ್ಮಿ ಇದೆಯಾ ಕಲಬುರಗಿಲಿ? ತಗೊಂಡೋಗ ಅಂತವ್ರ ಮನೇನ ಉಡಿ ಮಾಡಿಸಿ.
ನಾಲ್ಕು ಜನ ನಾಲ್ಕು ಮನೆಗಳನ್ನ ಉಡಿ ಮಾಡಿಸಿ ಐದನೇ ಮತ್ತೊಂದು ಈ ರೀತಿಯ ಒಂದು ಕೆಲಸಗಳು ಆಗೋದಿಲ್ಲ. ರಾಜಕಾರಣಿಗಳು ಓಟ್ಗೋಸ್ಕರ ಕುಮ್ಮಕ್ಕು ಕೊಡೋದನ್ನು ಬಿಡಿ, ಸಮಾನವಾಗಿ ಕಾಣಿ. ವಿಶ್ವಗುರು ಬಸವಣ್ಣನವರ ವಂಶಸ್ಥರು ನಾವು, ಶಾಂತಿ ಪ್ರಿಯರು ನಾವು. ಹಂಗ ಅಂದ್ಬಿಟ್ಟು ಪ್ರತಿ ಸಲ ಶಾಂತಿಯ ಜಪವನ್ನ ಮಾಡ್ತಾ ಕೂರೋಕ್ಕಾಗೋದಿಲ್ಲ. ಸಿದಿಗೆ ಹೇಳ್ತೀವಿ, ರಾಜ್ಯದಾದ್ಯಂತ ಹೋರಾಟವನ್ನ ಹಮ್ಕೋತೀವಿ ಈ ವಿಷಯವಾಗಿ. ನ್ಯಾಯ ಸಿಗುವವರೆಗೂ ವಿಶ್ರಮಿಸುವ ಪ್ರಶ್ನೆನೇ ಇಲ್ಲ ಅಂತ ಹೇಳ್ತಾ ಸಮಸ್ತ ವೀರಶೈವ ಲಿಂಗಾಯತ ಬಂಧುಗಳು ನಾಳೆ ಅತಿ ದೊಡ್ಡ ಸಂಖ್ಯೆಯಲ್ಲಿ ಶರಣಬಸವೇಶ್ವರ ಜಾತ್ರಾ ಮೈದಾನಕ್ಕೆ ಭಾಗವಹಿಸಿ ಪ್ರತಿಭಟನಾ ಏನು ಸಭೆ ಇದೆ ಅದನ್ನ ಯಶಸ್ವಿಗೊಳಿಸಿ ಮುಂದಿನ ಹೋರಾಟ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟವಿರ್ತದೆ. ಹಾಗೆ ನಮ್ಮ ವೀರಶೈವ ಲಿಂಗಾಯತ್ ಮಹಾವೇದಿಕೆ ಕಲಬುರಗಿಯ ಜಿಲ್ಲಾ ಸಮಿತಿ, ಎಲ್ಲ ತಾಲೂಕ್ ಸಮಿತಿಯ ನನ್ನ ಪದಾಧಿಕಾರಿಗಳಿಗೆ ನಾನು ಈ ಮೂಲಕ ಧೈರ್ಯವನ್ನು ತುಂಬ್ತೀನಿ. ಧೃತಿಗೆಡಬೇಡಿ, ನೀವು ಭಯ ಪಡಬೇಡಿ. ನಿಮ್ಮೆಲ್ಲರ ಪರವಾಗಿ ನಾನು ನಿಂತ್ಕೋತೀನಿ, ನಿಮ್ಮೆಲ್ಲರಿಗಿಂತ ಮುಂದೆ ನಾನು ನಿಂತ್ಕೋತೀನಿ. ಒದ್ರೆ ನಾನು ಒದಿಸ್ಕೋತೀನಿ, ಗುಂಡು ಹೊಡೆದ್ರೆ ಮೊದಲು ಗುಂಡು ನನಗೆ ತಾಗುವಂತೆ ನಾನು ನೋಡ್ಕೋತೀನಿ. ನೀವು ಭಯ ಪಡಬೇಡಿ, ನಿಮ್ಮ ಜೊತೆ ನಾನು ಇರ್ತೀನಿ. ಸಮುದಾಯಕ್ಕೋಸ್ಕರ ನಾವು ಯಾವತ್ತೋ ವೇದಿಕೆಗೆ ಕಾಲಿಟ್ಟಾಗಲೇ ಪ್ರಮಾಣ ಮಾಡಿದ್ದೀರಿ, ನಾನು ಮಾಡಿದ್ದೀನಿ. ಸಮುದಾಯಕ್ಕೆ ಈ ಜೀವ, ಸಮುದಾಯದ ರಕ್ಷಣೆಗೆ ಈ ಜೀವ, ಸಮುದಾಯದ ಸೇವಕರು ನಾವು, ಸಮುದಾಯದ ಸೈನಿಕರು ನಾವು. ಧೃತಿಗೆಡದೆ ಹೋರಾಟವನ್ನು ಮಾಡೋಣ. ಯಾವ ರಾಜಕಾರಣಿಗಳಿಗೂ ಭಯಪಡುವ ಅಗತ್ಯವಿಲ್ಲ. ಕಾನೂನಿದೆ, ಕಾನೂನಿನ ಮೂಲಕ ನಾವು ನ್ಯಾಯವನ್ನು ಕೇಳೋಣ. ಕೊಟ್ಟಿಲ್ಲ ಅಂದರೆ ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಹೋರಾಟ ಹೋರಾಟಕ್ಕೆ ಅಂಜುವವರು ಅಳುಕುವವರು ನಾವಲ್ಲ. ಹೋರಾಟದ ಮೂಲಕ ನಾವು ನ್ಯಾಯವನ್ನು ಪಡೆಯೋಣ ಅಂತ ಹೇಳ್ತಾ ರಾಜ್ಯ ಸರ್ಕಾರಕ್ಕೆ ಮತ್ತೊಮ್ಮೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇನ್ನು ಮುಂದೆ ಈ ರೀತಿ ಆಗದಂಗೆ ನೋಡ್ಕೊಳ್ಳಿ. ಈಗ ಏನು ಆಗೋಗಿದೆ ಅದಕ್ಕೂ ಸಹ ಪೂರ್ಣ ಪ್ರಮಾಣದ ನ್ಯಾಯ ಲಿಂಗಾಯತರಿಗೆ ಸಿಕ್ಕಬೇಕು. ಲಿಂಗಾಯತರಿಗೆ ಆ ನ್ಯಾಯ ಸಿಕ್ಕಲೇಬೇಕು. ಆ ನ್ಯಾಯ ಸಿಕ್ಕುವವರೆಗೂ ವೀರಶೈವ ಲಿಂಗಾಯತ ಮಹಾವೇದಿಕೆ ರಾಜ್ಯದಾದ್ಯಂತ ಈ ಒಂದು ಹೋರಾಟವನ್ನು ನಾವು ತಗೋತಾ ಇದ್ದೀವಿ ಅಂತ ಹೇಳ್ತಾ ಎಲ್ಲರೂ ನಾಳಿನ ದಿವಸ ಭಾಗವಹಿಸಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.